Hello friends, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Exam Alert twenty four seven powered by Beacon Vibe. So ಇವತ್ತಿನ ನೋಟಿಫಿಕೇಷನ್ನ ನೋಡ್ತಾ ಹೋಗೋದಾದರೆ, ನೀರಿ ಅವರು ರಿಲೀಸ್ ಮಾಡಿರುವಂಥ ನೋಟಿಫಿಕೇಷನ್ ಬಗ್ಗೆ ಮಾಹಿತಿನ ತಿಳ್ಕೊಳ್ತಾ ಇದ್ದೀವಿ. So NEERI nothing but National Environmental Engineering Research Institute. So ಇವರು ರಿಲೀಸ್ ಮಾಡಿರುವಂಥ ನೋಟಿಫಿಕೇಷನ್ ಇದು. ಸೊ ಇದ್ರಲ್ಲಿ ಪೋಸ್ಟ್ ಬಂದು ಜೂನಿಯರ್ ಸ್ಟೆನೋಗ್ರಾಫರ್ ಪೋಸ್ಟ್ ಅವೈಲಬಲ್ ಇರುತ್ತೆ. ಸೊ ಸ್ಯಾಲ್ರಿ ನೋಡ್ತಾ ಹೋಗೋದಾದರೆ ನಮಗೆ ಟ್ವೆಂಟಿ ಫೈವ್ ತೌಸಂಡ್ ಫೈವ್ ಹಂಡ್ರೆಡಿಂದ ಏಯ್ಟಿ ಒನ್ ತೌಸಂಡ್ ಹಂಡ್ರೆಡ್ವರೆಗೂ ಸ್ಯಾಲ್ರಿ ಇರುತ್ತೆ. ಕ್ವಾಲಿಫಿಕೇಷನ್ ಬಂದು ಟ್ವೆಲ್ತ್ ಪಾಸ್ ಆಗಿರಬೇಕಾಗತ್ತೆ. ಸೊ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡೋಕ್ಕೆ ಲಾಸ್ಟ್ ಡೇಟ್ ಬಂದು thirtieth of April last date ಆಗಿರುತ್ತೆ, ಓಕೆನಾ? ಸೊ ಇನ್ನು ಸಂಪೂರ್ಣವಾಗಿ ಮಾಹಿತಿನ ನೋಡ್ಕೊಳ್ಳೋ ನೋಡ್ತಾ ಹೋಗೋದಾದರೆ, ಟೋಟಲ್ ನಂಬರ್ ಆಫ್ ವೇಕೆನ್ಸೀಸ್ ಬಂದು ನಮಗೆ ತರ್ಟಿ ತ್ರೀ ವೇಕೆನ್ಸಿ ಇದೆ. Total number of vacancy thirty three vacancy ಇರುತ್ತೆ. ಸೊ ಇದರಲ್ಲಿ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ಪೋಸ್ಟ್ಗಳು ಅವೈಲಬಲ್ ಇರುತ್ತೆ. ಸೊ ಯಾವ ಯಾವ ಡಿಪಾರ್ಟ್ಮೆಂಟ್ಸ್ ಅಂತ ನೋಡೋಕೆ ಹೋಗೋದಾದರೆ, ಜೂನಿಯರ್ ಸೆಕ್ರೆಟ್ರಿಯೇಟ್ ಅಸಿಸ್ಟೆಂಟ್. ಸೊ ಇದರಲ್ಲಿ ನಮಗೆ ತ್ರೀ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಬರುತ್ತೆ. ಒಂದು ಜನರಲ್, ಇನ್ನೊಂದು ಫೈನಾನ್ಸ್ ಆ್ಯಂಡ್ ಅಕೌಂಟ್ಸು, ನೆಕ್ಸ್ಟ್ ಬಂದು ಸ್ಟೋರ್ಸ್ ಆ್ಯಂಡ್ ಪರ್ಚೇಸಸ್. ಸೊ ಇದು ಬಿಟ್ಟರೆ ನಮಗೆ ಜೂನಿಯರ್ ಸ್ಟೆನೋಗ್ರಾಫರ್ ಪೋಸ್ಟು ಅವೈಲಬಲ್ ಇರುತ್ತೆ. ಸೊ ಒಂದೊಂದು ಪೋಸ್ಟದ್ದು ನಂಬರ್ ಆಫ್ ವೇಕೆನ್ಸೀಸ್ ಕೊಟ್ಟಿದ್ದಾರೆ. ಜನರಲಲ್ಲಿ ನಮಗೆ ಫೋರ್ಟೀನ್ ವೇಕೆನ್ಸೀಸ್ ಇದೆ. ವೆರಾಸ್ ಫೈನಾನ್ಸ್ ಆ್ಯಂಡ್ ಅಕೌಂಟ್ಸಲ್ಲಿ ನೋಡೋದಾದರೆ ಫೈವ್ ವೇಕೆನ್ಸಿ ಇದೆ. ಆಮೇಲೆ ಜೂನಿಯರ್ ಇದರ ಸ್ಟೋರ್ಸ್ ಆ್ಯಂಡ್ ಪರ್ಚೇಸಲ್ಲಿ ಸೆವೆನ್ ವೇಕೆನ್ಸೀಸ್ ಇದೆ. ನೆಕ್ಸ್ಟ್ ಜೂನಿಯರ್ ಸ್ಟೆನೋಗ್ರಾಫರಲ್ಲಿ ನಮಗೆ ಮತ್ತೆ ಸೆವೆನ್ ಪೋಸ್ಟು ಅವೈಲಬಲ್ ಇರುತ್ತೆ. ಸೊ ಏಜ್ ಲಿಮಿಟ್ ನೋಡೋದಾದರೆ, ಇದಕ್ಕೆ ಇದು ಮೂರಕ್ಕೆ ಜನರಲ್ ಆಗಿ ಕೊಟ್ಟಿದ್ದಾರೆ, ಅರೌಂಡ್ ಟ್ವೆಂಟಿ ಏಯ್ಟ್ ಇಯರ್ಸ್ ಆಗಿರಬೇಕು. ಮತ್ತು ಜೂನಿಯರ್ ಸ್ಟೆನೋಗ್ರಾಫರ್ಗೆ twenty seven years age relaxation ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಪೇ ಸ್ಕೇಲ್ ನೋಡೋದಾದರೆ, ನಮಗೆ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ಗೆ ಬಂದು thirty six thousand four ninety three rupees ಇದೆ. ಆ್ಯಂಡ್ ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನಪ್ಪ ಅಂತ ಹೇಳಿದ್ರೆ, ಟೆನ್ ಪ್ಲಸ್ ಟ್ವೆಲ್ ಅಂದರೆ ಟ್ವೆಲ್ತ್ ಆಗಿರಬೇಕು ಅಂತ ಅರ್ಥ. ಸೊ ಟ್ವೆಲ್ತ್ ಪಾಸ್ ಆಗಿರಬೇಕು, ಅದ್ರ ಜೊತೆಗೆ ಕಂಪ್ಯೂಟರ್ ಟೈಪಿಂಗ್ ಸ್ಪೀಡ್ ಇರಬೇಕು, ಓಕೆನಾ? ಸೊ ಇದಿಷ್ಟು ನಮಗೆ ಜನರಲ್ ಆಗಿ ಬೇಕಾಗಿರೋಂಥ ಇನ್ಫಾರ್ಮೇಷನ್ಸು. ಇನ್ನು ಜೂನಿಯರ್ ಸ್ಟೆನೋಗ್ರಾಫರ್ಗೆ age relaxation twenty seven years ಇರುತ್ತೆ. ಆ್ಯಂಡ್ ಅವ್ರಿಗೆ ಪೇ ಸ್ಕೇಲ್ ನೋಡೋದಾದರೆ forty nine thousand six twenty three rupees ಇರುತ್ತೆ. ಸೊ ಅದೇ ಥರ ಕ್ವಾಲಿಫಿಕೇಷನ್ ಬಂದು ಆಗಲೇ ಹೇಳ್ದಂಗೆ ಟ್ವೆಲ್ತ್ ಪಾಸ್ ಆಗಿರಬೇಕಾಗತ್ತೆ. ನೆಕ್ಸ್ಟು ಫಾರ್ ಕ್ಯಾಟಗರೀಸ್ ಅಂದರೆ ಕ್ಯಾಟಗರೀಸ್ ನೋಡ್ತಾ ಹೋಗೋದಾದರೆ, ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ like total number of post ಬಂದು ಟ್ವೆಂಟಿ ಸಿಕ್ಸ್ ಇರುತ್ತಲ್ಲ, ಸೊ ಅದರಲ್ಲಿ ಒನ್ ಪೋಸ್ಟು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ರಿಸರ್ವ್ ಆಗಿರುತ್ತೆ. ಅದೇ ಥರ ಪಿ ಡಬ್ಲ್ಯೂ ಬಿ ಡಿಗೆ ನೋಡೋದಾದರೆ ಔಟ್ ಆಫ್ ಸೆವೆನ್ ಪೋಸ್ಟಲ್ಲಿ ನಮಗೆ ಒನ್ ಪೋಸ್ಟು ಅವ್ರಿಗೆ ರಿಸರ್ವ್ ಆಗಿರುತ್ತೆ, ಆಯಿತಾ? ನೆಕ್ಸ್ಟು ಇನ್ನು ಜೂನಿಯರ್ ಅಸಿಸ್ಟೆಂಟ್ಗೆ ಬಂದು ಮಿನಿಮಮ್ ಕ್ವಾಲಿಫಿಕೇಷನ್ ಆವಾಗಲೇ ಹೇಳ್ದಂಗೆ ಟ್ವೆಲ್ ಪ್ಲಸ್ ಆಗಿರಬೇಕು, that is nothing but twelfth pass ಆಗಿರಬೇಕು. ಮತ್ತು ಸೆಲೆಕ್ಷನ್ ಪ್ರೊಸೀಜರ್ ನೋಡೋದಾದರೆ, ನಾವೇನು ಅಪ್ಲಿಕೇಶನ್ ಹಾಕಿರ್ತೀವಿ ಅದರಲ್ಲಿ ಶಾರ್ಟ್ ಲಿಸ್ಟ್ ಆಗುತ್ತೆ, ಎಕ್ಸಾಮ್ಸ್ ಇರುತ್ತೆ, ಟೆಸ್ಟ್ ಇರುತ್ತೆ. ಸೊ ಅದನ್ನೆಲ್ಲ ಅಪ್ಲೈ ಮಾಡಿ ನೀಟಾಗಿ ಏನೇನು ನಮಗೆ ಬೇಕಾಗಿರುತ್ತೋ ಆ ಡೀಟೇಲ್ಸ್ನೆಲ್ಲ ಅಪ್ಲಿಕೇಶನ್ ಫಾರ್ಮಲ್ಲಿ ಫಿಲ್ ಮಾಡಿ ಎಲಿಜಿಬಲ್ ಇರೋರು ಪ್ರಾಪರಾಗಿ ಡಾಕ್ಯುಮೆಂಟ್ ಎಲ್ಲ ಕಂಪ್ಲೀಟಾಗಿ ಸಬ್ಮಿಟ್ ಮಾಡಿರೋರನ್ನ ನೆಕ್ಸ್ಟ್ ಶಾರ್ಟ್ ಲಿಸ್ಟ್ ಮಾಡ್ತಾ ಹೋಗ್ತಾರೆ. ಸೊ ಅದ್ರ ನೆಕ್ಸ್ಟ್ ಏನಿರುತ್ತಪ್ಪ ಅಂತ ಹೇಳಿದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ, ಲೈಕ್ ಪ್ರೊಫಿಷಿಯನ್ಸಿ ಟೆಸ್ಟ್ ಮಾಡ್ತಾರೆ. ಸೊ ಟೈಪಿಂಗ್ ಟೆಸ್ಟ್ ಅಥವಾ ಪ್ರೊಫಿಷಿಯನ್ಸಿ ಟೆಸ್ಟ್ ಎರಡರಲ್ಲಿ ಒಂದಿರುತ್ತೆ, ಓಕೆನಾ? ಸೊ ಟೈಪಿಂಗ್ ಟೆಸ್ಟಲ್ಲಿ ಏನಂತ ಹೇಳಿದ್ರೆ ಇಂಗ್ಲೀಷ್ ಟೈಪಿಂಗಲ್ಲಿ ಪರ್ ಮಿನಿಟ್ಗೆ ತರ್ಟಿ ಫೈವ್ ವರ್ಡ್ಸ್ನ ಟೈಪ್ ಮಾಡೋ ಕೆಪಾ ಕೆಪಾಸಿಟಿ ಇರಬೇಕಾಗುತ್ತೆ. ಅದೇ ಹಿಂದಿ ನೋಡ್ತಾ ಹೋಗೋದಾದರೆ ಪರ್ ಮಿನಿಟ್ಗೆ ತರ್ಟಿ ವರ್ಡ್ಸ್ನ ಟೈಪ್ ಮಾಡೋ ಕೆಪಾಸಿಟಿ ಇರಬೇಕಾಗುತ್ತೆ, ಓಕೆನಾ? So scheme of competitive written examination, written examination ಯಾವ ಥರ ನಡೆಯುತ್ತೆ, ಏನೇನಿರುತ್ತೆ ರಿಟನ್ ಎಕ್ಸಾಮಿನೇಷನಲ್ಲಿ ಅಂತ ಹೇಳಿದ್ರೆ ಐದರ್ ಅದು ಒ ಎಮ್ ಆರ್ ಬೇಸ್ಡ್ ಆಗಿರುತ್ತೆ, ಇಲ್ಲ ಅಂತ ಹೇಳಿದ್ರೆ computer based objective type multiple choice ಇರುತ್ತೆ, ಓಕೆನಾ? ಸೊ ಮೀಡಿಯಮ್ ಆಫ್ ಕ್ವೆಶನ್ಸ್ ಬಂದು ಐದರ್ ಇಂಗ್ಲೀಷ್ ಅಥವಾ ಹಿಂದಿ, ನೀವು ಏನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಮೀಡಿಯಮಲ್ಲಿ ನಿಮಗೆ ಕ್ವೆಶನ್ಸ್ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಸ್ಟ್ಯಾಂಡರ್ಡ್ ಆಫ್ ಎಕ್ಸಾಮ್ ಬಂದು ಟ್ವೆಲ್ತ್. ಸೊ ಟ್ವೆಲ್ತ್ ಪಾಸ್ ಆಗಿರೋರು ಲೈಕ್ ಎಷ್ಟು ನಾಲೆಡ್ಜ್ ಇರುತ್ತೆ ಅಷ್ಟು ಅಷ್ಟಕ್ಕೆ ಬೇಕಾಗಿರೋವಂಥ ಕ್ವೆಶನ್ಸು ಇರುತ್ತೆ. So total number of questions ಬಂದು ಟೂ ಹಂಡ್ರೆಡ್ ಕ್ವೆಶನ್ಸ್ ಇರುತ್ತೆ. ಸೊ ಇದನ್ನು ನಾವು ಟೈಮ್ ಅಲಾಟ್ ಮಾಡಿರೋದು ಇದಕ್ಕೆ ಬಂದು ಟೂ ಅವರ್ಸ್ ತರ್ಟಿ ಮಿನಿಟ್ಸ್ ಇರುತ್ತೆ, ಓಕೆನಾ? ಸೊ ಎರಡು ಪೇಪರ್ ಇರುತ್ತೆ, ಪೇಪರ್ ಒನ್, ಪೇಪರ್ ಟು, ಆಯಿತಾ? ಪೇಪರ್ ಒನ್ಗೆ ಬಂದು ನಮಗೆ ನೈಂಟಿ ಮಿನಿಟ್ಸ್ ಅಂದರೆ ಒನ್ ಆ್ಯಂಡ್ ಹಾಫ್ ಅವರ್ಸ್ ಇರುತ್ತೆ ಪೇಪರ್ ಒನ್ನಿಗೆ. ವೆರಾಸ್ ಪೇಪರ್ ಟೂಗೆ ನೋಡೋದಾದರೆ ನಮಗೆ ಒನ್ ಅವರ್ ಇರುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಪೇಪರ್ ಒನ್ನಲ್ಲಿ ಏನಿರುತ್ತಪ್ಪ ಸಬ್ಜೆಕ್ಟ್ ಅಂತ ಹೇಳಿದ್ರೆ ಮೆಂಟಲ್ ಅಬಿಲಿಟಿ ಟೆಸ್ಟ್ ಇರುತ್ತೆ. So total number of questions ಬಂದು ಹಂಡ್ರೆಡ್ ಇರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಟೂ ಹಂಡ್ರೆಡ್ ಇರುತ್ತೆ. ಅಂದರೆ ಒಂದು ಕ್ವೆಶನ್ಗೆ ಟೂ ಮಾರ್ಕ್ಸ್ ಇರುತ್ತೆ. So two marks for every correct answer and there will be no negative marking. ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸೊ ಪೇಪರ್ ಒನ್ನಲ್ಲಿ ಕಣ್ಣು ಮುಚ್ಕೊಂಡು ಎಲ್ಲದಕ್ಕೂ ಆನ್ಸರ್ ಮಾಡ್ಬೋದು. ಸೊ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಅಥವಾ ತಪ್ಪಾದರೆ ಅನ್ನೋ ಭಯನೇ ಪಡೋ ಅವಶ್ಯಕತೆ ಇಲ್ಲ. ಸೊ ಪೇಪರ್ ಒನ್ನಲ್ಲಿ ಕಂಪ್ಲೀಟ್ ಆಲ್ ಹಂಡ್ರೆಡ್ ಕ್ವೆಶನ್ಸ್ಗೂ ನೀವು ಆನ್ಸರ್ ಮಾಡ್ತಾ ಹೋಗ್ಬೋದು. ಬಟ್ ಪೇಪರ್ ಟೂ ಅಲ್ಲಿ ಏನಪ್ಪ ಆಗುತ್ತೆ ಅಂದರೆ ಜನರಲ್ ಅವೇರ್ನೆಸ್ ಇರುತ್ತೆ, ನೆಕ್ಸ್ಟ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ, ಎರಡು ಸಬ್ಜೆಕ್ಟ್ ಇರುತ್ತೆ. ಸೊ ಜನರಲ್ ಅವೇರ್ನೆಸ್ಸಲ್ಲಿ ಫಿಫ್ಟಿ ಕ್ವೆಶನ್ಸು, ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಫಿಫ್ಟಿ ಕ್ವೆಶನ್ಸ್ ಇರುತ್ತೆ, ಆಯಿತಾ? So three marks for every correct answer ಅಂದರೆ ಇಲ್ಲಿ ಫಿಫ್ಟಿ ಕ್ವೆಶನ್ಸ್ ಇರುತ್ತೆ. ಸೊ ಫಿಫ್ಟಿ ಕ್ವೆಶನ್ಸ್ಗೆ ಟೋಟಲ್ ಒನ್ ಫಿಫ್ಟಿ ಮಾರ್ಕ್ಸ್ ಆಗುತ್ತೆ, ಓಕೆನಾ? ಒಂದು ಕ್ವೆಶನ್ಗೆ ತ್ರೀ ಮಾರ್ಕ್ಸ್ ಆಗುತ್ತೆ. Then ಇದರಲ್ಲಿ one negative mark for every wrong answer. So ಇದರಲ್ಲಿ ನೀವು ಸ್ವಲ್ಪ ಯೋಚನೆ ಮಾಡಿ ಅಥವಾ ನಿಮಗೆ ಆನ್ಸರ್ ಪರ್ ಪರ್ಫೆಕ್ಟಾಗಿ ಗೊತ್ತಿದೆ ಅಂತಂದರೆ ಮಾತ್ರ ಆನ್ಸರ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ನೆಗೆಟಿವ್ ಮಾರ್ಕಿಂಗ್ ಇದೆ ಅಂತಂದರೆ ನೀವು ಸುಮ್ಮನೆ ಅಂದಾಜಲ್ಲಿ ಗೆಸ್ ಮಾಡಿ ಆನ್ಸರ್ ಮಾಡೋದಕ್ಕಾಗೋದಿಲ್ಲ. ಸೊ ನೆಗೆಟಿವ್ ಮಾರ್ಕ್ಸ್ ಇರೋದ್ರಿಂದ ನೋಡಿಕೊಂಡು ನಿಮಗೆ ಪರ್ಫೆಕ್ಟಾಗಿ ಆನ್ಸರ್ ಗೊತ್ತಿದೆ, ಇದು ಕರೆಕ್ಟಾಗಿದೆ ಅಂತ ಗೊತ್ತಿದ್ರೆ ಮಾತ್ರ ಆನ್ಸರ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಬಿಟ್ಟರೂ ಪರವಾಗಿಲ್ಲ, ಬಟ್ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ದಯವಿಟ್ಟು ನೋಡಿಕೊಂಡು ಆನ್ಸರ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಸೇಮ್ ಹೇಳ್ದಂಗೆ ಫಿಫ್ಟಿ ಇರುತ್ತೆ, ಅದಕ್ಕೂ like each question carry three marks, ಆಯಿತಾ? ಇದಕ್ಕೂ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ಜನರಲ್ ಅವೇರ್ನೆಸ್ಸಲ್ಲಿ ಎಷ್ಟೊಂದು ಜನರಲ್ ಅವೇರ್ನೆಸ್ ಅಂತಂದರೆ ಅಲ್ವಾ, ಸೊ ಪರ್ಟಿಕ್ಯುಲರ್ ಆಗಿ ಯಾವುದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ನೀವು ಎಕ್ಸಾಮ್ಗೆ ಅಥವಾ ಟೆಸ್ಟಿಗೆ ಪ್ರಿಪೇರ್ ಆಗಿಬಿಟ್ಟು ಹೋಗಬೇಕು ಅಂದರೆ ಯಾವ್ದ್ರ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು, ಯಾವ ಥರ general awareness, so India and its neighbouring countries ಬಗ್ಗೆ ತಿಳ್ಕೊಂಡಿರ್ಬೇಕಾಗುತ್ತೆ, sports, history, culture, geography, economics, general polity, general science. So ಇದ್ರ ಬಗ್ಗೆ ಎಲ್ಲ ಜನರಲ್ ಆಗಿ ಏನೇನಿರುತ್ತೆ ಪಾಲಿಟಿಕ್ಸಲ್ಲಿ, ಎಕನಾಮಿಕ್ಸಲ್ಲಿ, ಸೊ ಈ ಥರ ಸಿಲೆಬಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಉತ್ತಮ. ನೆಕ್ಸ್ಟ್ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಪರ್ಟಿಕ್ಯುಲರ್ ಆಗಿ ಏನು ಗೊತ್ತಿರಬೇಕು, ಇಂಗ್ಲೀಷ್ ಲ್ಯಾಂಗ್ವೇಜ್ ಗೊತ್ತಿರಬೇಕು. Then vocabulary, grammar, sentence structure, synonyms ಮತ್ತು ಆ್ಯಂಟಿನಿಮ್ಸ್, ಆಪೋಸಿಟ್ಸ್, ಮೀನಿಂಗ್ಸು. ಸೊ ಇದೆಲ್ಲ ಬೇಸಿಕ್ಸ್ ಏನು ಓದಿರ್ತೀವಿ ನಾವು, ಸೊ ಅದ್ರ ಅದೇ ಇರುತ್ತೆ. ಸೊ ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ? ಇವಾಗ ಎಕ್ಸಾಮ್ ಬರ್ದಾಯಿತು, ಎಲ್ಲ ಆಯಿತು, ಹೆಂಗೆ ಸೆಲೆಕ್ಟ್ ಮಾಡ್ತಾರೆ? ಪೇಪರ್ ಒನ್ಗೆ ಮಿನಿಮಮ್ ಕಟ್ ಆಫ್ ಮಾರ್ಕ್ಸ್ ಇರುತ್ತೆ. ಸೊ ಆ ಪೇಪರ್ ಒನ್ನಲ್ಲಿ ಯಾರ್ಯಾರು ಮಿನಿಮಮ್ ಕಟ್ ಆಫ್ ಮಾರ್ಕ್ಸ್ ತೊಗೊಂಡಿರ್ತಾರೋ ಅವ್ರದ್ದು ಪೇಪರ್ನ ಮಾತ್ರ, ಪೇಪರ್ ಟೂನ ಮಾತ್ರ ಕರೆಕ್ಷನ್ ಮಾಡೋದು. ಓಕೆನಾ? Paper two will be evaluated only for those who secure the minimum threshold marks. ಆಯಿತಾ? ಪೇಪರ್ ಒನ್ನಲ್ಲಿ ಯಾರ್ಯಾರು ಮಿನಿಮಮ್ ಕಟ್ ಆಫ್ ಮಾರ್ಕ್ಸ್ ಅಥವಾ ಥ್ರೆಶೋಲ್ಡ್ ಮಾರ್ಕ್ಸ್ನ ತೊಗೊಂಡಿರ್ತಾರೆ ಅವ್ರ ಪೇಪರ್ ಮಾತ್ರನೇ, ಅವ್ರದ್ದು ಪೇಪರ್ ಟೂ ಮಾತ್ರನೇ ಕರೆಕ್ಷನ್ ಮಾಡೋದು. ಸೊ ನೀವು ಕಟ್ ಆಫ್ ಮಾರ್ಕ್ಸ್ ತೊಗೊಂಡ್ರೆ ಪೇಪರ್ ಒನ್ನಲ್ಲಿ ನೆಕ್ಸ್ಟ್ ನಿಮ್ಮ ಪೇಪರ್ ಟು ಎವ್ಯಾಲ್ಯೂಯೇಷನ್ಗೆ ಹೋಗುತ್ತೆ, ಇಲ್ಲ ಅಂತಂದರೆ ನಿಮ್ಮ ಪೇಪರ್ ಟು ಎವ್ಯಾಲ್ಯೂಯೇಟ್ ಆಗೋದೇ ಇಲ್ಲ. ಓಕೆನಾ? ಸೊ ನೆಕ್ಸ್ಟ್ ಇನ್ ಕೇಸ್ ಏನಾದರೂ ಟೈ ಆದರೆ, ಬೇರೆ ಕ್ಯಾಂಡಿಡೇಟ್ ಅಥವಾ ನಿಮ್ಮ ಕ್ಯಾ ನಿಮ್ಮ ಜೊತೆಗೆ ಟೈ ಆದರೆ ಏನೇನಾಗ ಲೈಕ್ ಏನು ಯಾವುದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ ಅಥವಾ ಲೈಕ್ ಏನು ಮಾಡ್ತಾರೆ ಟೈ ಆದರೆ? ಲೆಸ್ಸರ್ ನೆಗೆಟಿವ್ ಮಾರ್ಕ್ಸ್, ಅಂದರೆ ಯಾರಿಗೆ ನೆಗೆಟಿವ್ ಮಾರ್ಕ್ಸು ತುಂಬ ಅತಿ ಕಮ್ಮಿ ಇರುತ್ತೆ, ಯಾರು ಜಾಸ್ತಿ ನೆಗೆಟಿವ್ ಮಾರ್ಕ್ಸ್ನ ತೊಗೊಂಡಿರೋದಿಲ್ಲ, ಸೊ ಅವ್ರನ್ನ ಮಾತ್ರ ಕಾನ್ಸಂಟ್ರೇಟ್, ಅವ್ರನ್ನ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. Next earlier date of birth. ಆಯಿತಾ? ಡೇಟ್ ಆಫ್ ಬರ್ತು ಯಾರು ಮುಂಚೆ ಹುಟ್ಟಿರ್ತಾರೆ ಅಂದರೆ ನಿಮ್ಕಿನ್ನ ಚಿಕ್ಕವ್ರು ಯಾರು ಇರ್ತಾರೆ, ಟೈ ಆಗಿರುತ್ತೆ, ಎಲ್ಲ ಮಾರ್ಕ್ಸು ಈಕ್ವಲ್ ಆಗಿ ಬಂದಿರುತ್ತೆ, and even like negative marks ಕೂಡ ಈಕ್ವಲ್ ಆಗಿ ಬಂದಿರುತ್ತೆ. ಆವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಕಿನ್ನ ಏಜು ಚಿಕ್ಕವರಾಗಿರೋರ್ನ ತೊಗೊಳ್ತಾರೆ. Next candidate who acquire minimum education qualification earlier, ಅಂದರೆ ನಿಮ್ಗಿಂತ ಮುಂಚೆ ಅವ್ರದ್ದು ಎಜುಕೇಷನ್ ಕ್ವಾಲಿಫಿಕೇಷನ್ ಮುಗ್ದಿರಬೇಕು, ಅಂದರೆ ನಿಮ್ಕಿನ್ನ ಲೈಕ್ ಸೀನಿಯರ್ ಆಗಿರಬೇಕಾಗತ್ತೆ, ಅಂಥವ್ರನ್ನ ತಗೊಳ್ತಾರೆ. ಅದ್ರ ನೆಕ್ಸ್ಟು ಆಲ್ಫಾಬೆಟಿಕಲ್ ಆರ್ಡರ್. ಆಯಿತಾ? ನಿಮ್ಮ ಲೈಕ್ ಹೆಸರೇನಿರುತ್ತೆ ಅದ್ರ ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಯಾರು ಫಸ್ಟ್ ಬರ್ತಾರೆ, ಸೊ ಅವ್ರಿಗೆ ಜಾಸ್ತಿ ಪ್ರಿಫರೆನ್ಸ್ ಇರುತ್ತೆ. ಸೊ ಇದು ಓನ್ಲಿ ಟೈ ಆದರೆ ಮಾತ್ರ, ಟೈ ಆದರೆ ಮಾತ್ರ ಇಲ್ಲಿರೋಂತಹ ಫಾರ್ಮ್ಸ್ ಎಲ್ಲ ಅಪ್ಲಿಕೇಶನ್ ಆಗುತ್ತೆ. Next junior stenographer minimum education qualification ಏನಾಗಿರಬೇಕು? ಆಯಿತಾ? ಆ್ಯಸ್ ಯೂಶುವಲ್ ಆವಾಗಲೇ ನೋಡ್ದಂಗೆ ಟ್ವೆಲ್ತ್ ಆಗಿರಬೇಕು ಆ್ಯಂಡ್ ಪ್ರೊಫಿಷಿಯನ್ಸಿ ಇನ್ ಸ್ಟಿನೋಗ್ರಫಿ ಇರಬೇಕು. ಆಯಿತಾ? ಲೈಕ್ ಎಕ್ಸ್ಪೀರಿಯನ್ಸ್ ಇರಬೇಕು ಸ್ಟಿನೋಗ್ರಫರ್ ಆಗಿ, ಅಥವಾ ಎಲ್ಲಾದರೂ ಒಂದು ಕಡೆ ಸ್ಟಿನೋಗ್ರಫರ್ ಆಗಿ ವರ್ಕ್ ಮಾಡಿರಬೇಕಾಗತ್ತೆ, ಅಟ್ಲೀಸ್ಟ್ ಗೊತ್ತಿರಬೇಕಾಗತ್ತೆ ಹಂಗಂದರೆ ಏನು, ಏನಿರುತ್ತೆ ಅದರಲ್ಲಿ ಅಂತ ಗೊತ್ತಿರಬೇಕಾಗತ್ತೆ.
ಸೊ ಇದರಲ್ಲಿ ರಿಸರ್ವೇಷನ್ಸ್ ಇರುತ್ತೆ for physically disabled. So types of reservation ಅಂದರೆ like category A, category B ಬರುತ್ತೆ. ಅದರಲ್ಲಿ ಕ್ಯಾಟಗರಿ ಎ ಅಲ್ಲಿ ನಮಗೆ ಬ್ಲೈಂಡ್ನೆಸ್ ಆ್ಯಂಡ್ ಲೋ ವಿಷನ್ ಇರುತ್ತೆ, ಆ್ಯಂಡ್ ಕ್ಯಾಟಗರಿ ಬಿ ಅಲ್ಲಿ ಹಿಯರಿಂಗ್ ಡಿಸಾರ್ಡರ್ ಇರುತ್ತೆ, ಆಯಿತಾ? ಹಾರ್ಡ್ ಆಫ್ ಹಿಯರಿಂಗ್ ಇರುತ್ತೆ, ಓಕೆನಾ? ಇನ್ನು ನೆಕ್ಸ್ಟು ಸ್ಕೀಮ್ ಆಫ್ ಕಾಂಪಿಟೇಟಿವ್ ಏನೇನಿರುತ್ತೆ, ಸೇಮ್ ಲೈಕ್ ಆ್ಯಸ್ ಯೂಶ್ವಲ್ ಆವಾಗಲೇ ನೋಡ್ದಂಗೆ ಯಾವ ಯಾವ ಮೀಡಿಯಮಲ್ಲಿ ಒ ಎಮ್ ಆರ್ ಇಲ್ಲ ಕಂಪ್ಯೂಟರ್ ಬೇಸ್ಡೇನೇ ಆಗಿರುತ್ತೆ, ಅದರಲ್ಲಿ ಏನು ವ್ಯತ್ಯಾಸ ಇರೋದಿಲ್ಲ. ಇದರಲ್ಲಿ ಇರೋವಂಥ ಲೈಕ್ ಪೇಪರ್ ಒನ್ನಲ್ಲಿ ಡಿಫ್ರೆನ್ಸಸ್ ಇರುತ್ತೆ ಸ್ವಲ್ಪ, ಆಯಿತಾ? ಇಲ್ಲೇನು ಸ್ಟಿನೋಗ್ರಾಫರ್ಗೆ ಏನೇನು ಚೆಕ್ ಮಾಡ್ತಾರೆ, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಇರುತ್ತೆ, ಜನರಲ್ ಅವೇರ್ನೆಸ್ ಇರುತ್ತೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ಆ್ಯಂಡ್ ಕಾಂಪ್ರಿಹೆನ್ಷನ್ಸ್ ಇರುತ್ತೆ, ಆಯಿತಾ? ನಂಬರ್ ಆಫ್ ಕ್ವೆಶನ್ಸ್ ಬಂದು ಇದಕ್ಕೆ ಫಿಫ್ಟಿ ಕ್ವೆಶನ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಫಿಫ್ಟಿನೇ, ಆಯಿತಾ? ಅಂದರೆ ಒಂದು ಕ್ವೆಶನ್ಗೆ ಒನ್ ಮಾರ್ಕ್ಸ್ ಕ್ಯಾರಿ ಆಗುತ್ತೆ. ನೆಕ್ಸ್ಟ್ ಜನರಲ್ ಅವೇರ್ನೆಸ್ಸಲ್ಲಿ ಬಂದು ಸೇಮ್ ಫಿಫ್ಟಿ ಕ್ವೆಶನ್ಸ್ ಇರುತ್ತೆ, ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಆ್ಯಂಡ್ ಕಾಂಪ್ರಹೆನ್ಷನಲ್ಲಿ ನೋಡೋದಾದರೆ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ and hundred sorry hundred questions ಇರುತ್ತೆ ಆ್ಯಂಡ್ ಹಂಡ್ರೆಡ್ ಮಾರ್ಕ್ಸ್ ಕೂಡ ಇರುತ್ತೆ. ಆ್ಯಂಡ್ ನೆಗೆಟಿವ್ ಮಾರ್ಕಿಂಗ್ ಮೂರಕ್ಕೂ ಅಪ್ಲೈ ಆಗುತ್ತೆ, ಆ್ಯಂಡ್ ನೆಗೆಟಿವ್ ಮಾರ್ಕಿಂಗ್ ಬಂದು ಪಾಯಿಂಟ್ ಟೂ ಫೈವ್ ಇದೆ, ಆಯಿತಾ? ಸೊ ಒಂದು ರಾಂಗ್ ಆನ್ಸರ್ಗೆ ನಿಮಗೆ point two five marks cut ಆಗುತ್ತೆ. ಅಂದರೆ one by fourth of one marks, one one whole marks ಇದ್ದರೆ ಅದ್ರಲ್ಲಿ ಒನ್ ಬೈ ಫೋರ್ತ್ ಕಟ್ ಆಗುತ್ತೆ, ಓಕೆನಾ? ಒಂದು ರಾಂಗ್ ಆನ್ಸರ್ಗೆ. ಸೊ ಇದರಲ್ಲೂ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ, ಪರ್ಫೆಕ್ಟಾಗಿ ಆನ್ಸರ್ ಗೊತ್ತಿದ್ರೆ ಮಾತ್ರನೇ ಆನ್ಸರ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಅದು ಬಿಟ್ಟರೆ ನೆಕ್ಸ್ಟ್ ಪ್ರೊಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಪ್ರೊಫಿಷಿಯನ್ಸಿ ಟೆಸ್ಟಲ್ಲಿ ನಿಮಗೆ ಲ್ಯಾಂಗ್ವೇಜ್ ಆಫ್ ಸ್ಕಿಲ್ ಟೆಸ್ಟ್ ಇರುತ್ತೆ, ಐದರ್ ಹಿಂದಿ ಅಥವಾ ಇಂಗ್ಲೀಷ್, ಆಯಿತಾ? ಇಂಗ್ಲೀಷ್ ನೋಡೋದಾದರೆ ನಿಮಗೆ ಟೈಮ್ ಡ್ಯೂರೇಷನ್ ಬಂದು ಫಿಫ್ಟಿ ಕೊಟ್ಟಿದ್ದಾರೆ, fifty minutes fifty minutes. And Hindi ನೋಡೋದಾದರೆ ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಜಾಸ್ತಿ ಇರುತ್ತೆ, that is sixty five minutes ಕೊಟ್ಟಿದ್ದಾರೆ. And time duration for candidate eligible for scribe. Scribe ಅಂತ ಹೇಳಿದ್ರೆ ಲೈಕ್ ಇವಾಗ ಲೋ ವಿಷನ್ ಇರೋರು ಅಥವಾ ಲೈಕ್ ಬ್ಲೈಂಡ್ನೆಸ್ ಇರೋರು ಸ್ಕ್ರೈಬ್ನ ತೊಗೊಳ್ತಾರೆ, ಅಂದರೆ ಅವ್ರ ಪರವಾಗಿ ಬೇರೆ ಯಾರಾದರೂ ಟೆಸ್ಟ್ನ ಅಟೆಂಡ್ ಮಾಡೋ ಥರ ತೊಗೊಳ್ತಾರೆ. ಸೊ ಅವರಿಗೆ ಬಂದು ಸೆವೆಂಟಿ ಮಿನಿಟ್ಸ್ ಕೊಟ್ಟಿರ್ತಾರೆ, ಇಂಗ್ಲೀಷ್ಗೆ ಸೆವೆಂಟಿ ಮಿನಿಟ್ಸ್ ಇರುತ್ತೆ, ವೆರಾಸ್ ಹಿಂದಿಗೆ ನೈಂಟಿ ಮಿನಿಟ್ಸ್ ಕೊಟ್ಟಿರ್ತಾರೆ. ಅರ್ಥ ಆಯ್ತಲ್ಲ? ಸೊ ಇಲ್ಲಿ ಲೈಕ್ ಮಾರ್ಕ್ಸ್ ಎಲ್ಲ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ, ಹಾಫ್ ಮಿಸ್ಟೇಕ್ಸ್ಗೆ ಫುಲ್ ಮಿಸ್ಟೇಕ್ಸ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಇಲ್ಲಿ ಡೀಟೇಲ್ಸ್ ಹಾಕಿ ಕೊಟ್ಟಿದ್ದಾರೆ. ಸೊ ಅವಶ್ಯಕತೆ ಇದ್ದವರು ಖಂಡಿತವಾಗ್ಲೂ ಅದನ್ನ ನೋಡ್ಕೊಳ್ಬೋದು. ಸೊ ಅದು ಬಿಟ್ಟರೆ ನಮಗೆ ಜನರಲ್ ಇನ್ಫಾರ್ಮೇಷನ್ ಏನು ಕೊಟ್ಟಿದ್ದಾರೆ ಅಂದರೆ ಏನೇನು ಇರುತ್ತೆ, ಬೆನಿಫಿಟ್ಸ್ ಏನು ಅಂತ ನೋಡೋದಾದರೆ ಡಿಯರ್ನೆಸ್ ಅಲೋವೆನ್ಸ್ ಇರುತ್ತೆ, ಹೌಸ್ ರೆಂಟ್ ಅಲೋವೆನ್ಸ್ ಇರುತ್ತೆ, ಮತ್ತು ಟ್ರಾನ್ಸ್ಪೋರ್ಟ್ ಅಲೋವೆನ್ಸ್ ಇರುತ್ತೆ. ಸೊ ಇನ್ನೂ ಹಲವಾರು ಬೆನಿಫಿಟ್ಸ್ಗಳಿರ್ತವೆ. ಕೊನೆಗೆ ಇವಾಗ ಸೆಲೆಕ್ಟ್ ಆಗಿರೋ ಕ್ಯಾಂಡಿಡೇಟ್ಸ್ನ ಎಲ್ಲಿ ಪೋಸ್ಟಿಂಗ್ ಸಿಗುತ್ತೆ ಅವ್ರಿಗೆ, ಐದರ್ ಲೈಕ್ ಹೆಡ್ ಕ್ವಾರ್ಟರ್ಸ್ ಅಂದ್ರೆ ನಾಗ್ಪುರಲ್ಲಿದೆ ಹೆಡ್ ಕ್ವಾರ್ಟರ್ಸು, ಸೊ ಐದರ್ ಅಲ್ಲಿ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಈ ಫೈವ್ ಝೋನಲ್ ಸೆಂಟರ್ಸ್ ಏನಿರುತ್ತೆ ಅಲ್ಲಾಗುತ್ತೆ. ಸೊ ಅದು ಬಂದು ನಮಗೆ ಡೆಲ್ಲಿ, ಮುಂಬೈ, ಚೆನ್ನೈ, ಕೋಲ್ಕತ್ತಾ, ಹೈದರಾಬಾದ್. ಸೊ ಇಲ್ಲಿರುವಂಥ ಫೈವ್ ಝೋನಲ್ ಸೆಂಟರ್ಸ್ ಏನಿರುತ್ತೆ ಅಲ್ಲಿ ಪೋಸ್ಟಿಂಗ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾಗ್ಪುರಲ್ಲೂ ಪೋಸ್ಟಿಂಗ್ ಆಗೋ ಚಾನ್ಸಸ್ ಇರುತ್ತೆ, ಆಯಿತಾ? Next age relaxation individual merit wise ನೋಡೋದಾದರೆ ಲೈಕ್ ನೋ ಏಜ್ ಲಿಮಿಟ್, ಆಯಿತಾ? ಏಜ್ ಲಿಮಿಟ್ ಇಲ್ಲ ಯಾರಿಗೆ? Permanent C S I R employees, ಅಂದರೆ ಆಲ್ರೆಡಿ ಸಿ ಎಸ್ ಐ ಆರ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇರೋಂಥ ಎಂಪ್ಲಾಯೀಸ್ಗೆ ಯಾವುದೇ ರೀತಿಯಾದಂತಹ ಏಜ್ ರಿಲ್ಯಾಕ್ಸೇಷನ್ ಇಲ್ಲ, ಅಂದರೆ ಏಜ್ ಲಿಮಿಟ್ ಇಲ್ಲ. ಸೊ ಎಷ್ಟು ವಯಸ್ಸಾಗಿರೋರು ಬೇಕಾದ್ರೂ ಅಪ್ಲೈ ಮಾಡಬಹುದು. ಆ್ಯಂಡ್ ಬರೀ ಪರ್ಮನೆಂಟ್ ಎಂಪ್ಲಾಯೀಸ್ ಆಗಿರಬೇಕು ಅವರು. ಟೆಂಪ್ರರಿ ಅಥವಾ ಕಾಂಟ್ರಾಕ್ಚುಯಲ್ಲು ಅಥವಾ ಪ್ರಾಜೆಕ್ಟ್ ಸ್ಟಾಫು ಇದು ಯಾವುದೂ ಕನ್ಸಿಡರ್ ಆಗಲ್ಲ. ಓನ್ಲಿ ಪರ್ಮನೆಂಟ್ ಎಂಪ್ಲಾಯೀಸ್ ಮಾತ್ರನೇ ಆಗಿರಬೇಕು. ಅದು ಬಿಟ್ಟರೆ ನಮಗೆ ಎಸ್ ಸಿಗೆ ಬಂದು ಫೈವ್ ಇಯರ್ಸ್ ಇದೆ age relaxation. S C and S T both, S C and S ಟಿಗೆ ಫೈವ್ ಇಯರ್ಸ್ ಇದೆ. ಆ್ಯಂಡ್ ಒ ಬಿ ಸಿ ಅಥವಾ ಎನ್ ಸಿ ಎಲ್ ಏನು ಬರುತ್ತೆ ಅವ್ರಿಗೆ ತ್ರೀ ಇಯರ್ಸ್ ಕೊಟ್ಟಿದ್ದಾರೆ, ಆಯಿತಾ? ನೆಕ್ಸ್ಟ್ ಮ್ಯಾಕ್ಸಿಮಮ್ ಏಜ್ ಬಂದು ತರ್ಟಿ ಫೈವ್ ಇಯರ್ ಇಯರ್ಸ್ ಇರುತ್ತೆ. So thirty five is the maximum age, ಆಯಿತಾ? ನೆಕ್ಸ್ಟ್ ಲೈಕ್ ಶೆಡ್ಯೂಲ್ಡ್ ಕ್ಯಾ like S C S T ನೋಡೋದಾದರೆ ನಮಗೆ ಫಾರ್ಟಿ ಇಯರ್ಸ್ ತನಕ ಕೊಟ್ಟಿದ್ದಾರೆ ಏಜ್ ರಿಲ್ಯಾಕ್ಸೇಷನು. ಇನ್ ಜನರಲ್ಲಿಗೆ ಬರೋದಾಯಿತು ಅಂದರೆ ತರ್ಟಿ ಫೈವ್ ಇಯರ್ಸ್ ತನಕ ಇರುತ್ತೆ, ಆಯಿತಾ? Next age relaxa relaxation of ten years for unreserved, ಆಯಿತಾ? ಯಾವುದೇ ರೀತಿ ರಿಸರ್ವೇಷನ್ ಇಲ್ಲದೆ ಇರೋರಿಗೆ ಟೆನ್ ಇಯರ್ಸ್ ಮಾತ್ರ ಎಕ್ಸ್ಟೆಂಡ್ ಮಾಡಿದರೆ ಏಜ್ ರಿಲ್ಯಾಕ್ಸ್ ರಿಲ್ಯಾಕ್ಸೇಷನ್ ಬಂದು ಟೆನ್ ಇಯರ್ಸ್ ಇರುತ್ತೆ ಅವ್ರಿಗೆ, ಆಯಿತಾ? ಇಲ್ಲಿ ಕ್ಯಾಟಗರೀಸ್ ನೋಡ್ತಾ ಹೋಗ್ಬೋದು. ಸೊ ಒಂದೊಂದು ಒಂದೊಂದು ಕ್ಯಾಟಗರೀಸ್ ಬರುತ್ತೆ. ಸೊ ಕ್ಯಾಟಗರಿ ಎ ಎ ಇಂದ ಇವರೆಗೂ ಇದೆ. ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವ್ರು ಯಾವ ಏಜ್ ಲಿಮಿಟ್ಗೆ ಅಥವಾ ಅವ್ರ ಲೈಕ್ ಏಜ್ ಲಿಮಿಟ್ ಎಷ್ಟಿರುತ್ತೆ ಏನು ಅಂತ ಈ ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆ. ಆ್ಯಂಡ್ ಈ ಕ್ಯಾಟಗರಿ ಕ್ಯಾಟಗರಿ ಬಂದು it is ಬರೀ ಫಿಸಿಕಲಿ ಡಿಸೇಬಲ್ಡ್ಗೆ, ಆಯಿತಾ? ಎಸ್ ಸಿ ಎಸ್ ಟಿ ಆ ಥರದ್ದವ್ರಿಗಲ್ಲ ಇದು. It is just physically disabled ಇರೋರಿಗೆ ಮಾತ್ರ ಅಪ್ಲೈ ಆಗೋದು, ಓಕೆನಾ? ಸೊ ಇನ್ನೂ ಹಲವಾರು ಮಾಹಿತಿನ ನೋಡ್ತಾ ಹೋಗ್ಬೋದು. ನಮಗೆ ಮೇಜರ್ ಬೇಕಾಗಿರೋವಂಥದ್ದು ಏನಪ್ಪ ಅಂತ ಹೇಳಿದ್ರೆ ಅಪ್ಲಿಕೇಶನ್ ಫೀ, ಆಯಿತಾ? ಸೊ ಇವಾಗ ಅಪ್ಲಿಕೇಶನ್ ಫೀ ಏನಪ್ಪ ಅಂತ ಹೇಳಿದ್ರೆ ಫೈವ್ ಹಂಡ್ರೆಡ್ ಇದೆ and it is non refundable, ಆಯಿತಾ? ಸೊ ರೀಫಂಡ್ ಯಾವುದೇ ಕಾರಣಕ್ಕೂ ಆಗೋ ಚಾನ್ಸಸ್ ಇರೋದಿಲ್ಲ. Why? Because exam ಅಂತೂ ಕ್ಯಾನ್ಸಲ್ ಆಗಿರಲ್ಲ. ನೀವು ಇನ್ ಕೇಸ್ ಎಕ್ಸಾಮ್ ಅಟೆಂಡ್ ಮಾಡ್ಲಿಕ್ಕಾಗಲ್ಲ, ಏನೋ ಆಯಿತು ಅಂತ ಹೇಳಿದ್ರೆ it like the department is not responsible for that, ಆಯಿತಾ? ಅದಕ್ಕೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವುದೇ ರೀತಿಯ ರೀತಿಯಾದಂಥ ರೀಫಂಡ್ ಇರೋದಿಲ್ಲ. ಸೊ ಫೀಸ್, ಅಪ್ಲಿಕೇಶನ್ ಫೀಸ್ ಬಂದು ಫೈವ್ ಹಂಡ್ರೆಡ್ ಇರುತ್ತೆ and it is in general, ಆಯಿತಾ? ಯಾವುದೇ ರೀತಿಯಾದಂತಹ ಎಕ್ಸ್ಟ್ರಾ ಚಾರ್ಜಸ್ ಇರಲ್ಲ, ಫೈವ್ ಹಂಡ್ರೆಡ್ ಮಾತ್ರನೇ ಆಗಿರುತ್ತೆ, ಆಯಿತಾ? ನೆಕ್ಸ್ಟ್ ಇನ್ನು ಅದರ್ ಕಂಡೀಷನ್ಸ್ ಎಲ್ಲ ಇದೆ ಇಲ್ಲಿ. ಕಂಪ್ಲೀಟಾಗಿ ಡೀಟೇಲ್ಸ್ ಏನಾದರೂ ಅವಶ್ಯಕತೆ ಇದೆ ನಿಮಗೆ ಬೇಕು ಅಂತ ಹೇಳಿದ್ರೆ ಇದನ್ನ ನೋಡ್ತಾ ಹೋಗ್ಬೋದು. ಸೊ ಅದು ಬಿಟ್ಟರೆ ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ post identified suitable for persons with benchmark disable, ಅಂದರೆ ಲೈಕ್ ಡಿಸೇಬಿಲಿಟಿ ಇರೋರಿಗೆ ಯಾವ ಯಾವ ಪೋಸ್ಟ್ ಸೂಟಬಲ್ ಆಗಬಹುದು ಅಂತ ಅವರೇ ಕೊಟ್ಟಿದ್ದಾರೆ, ಆಯಿತಾ? ಬಿ ಎ ಅಂದರೆ ಕಂಪ್ಲೀಟ್ ಬ್ಲೈಂಡ್ನೆಸ್, ಎಲ್ ವಿ ಅಂದರೆ ಲೋ ವಿಷನ್, ಆಯಿತಾ? ಅದ್ರ ಅದೇನು ಬೇಕು ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ ಡೀಟೇಲ್ಸು. ಲೈಕ್ ಅಬ್ರಿವೇಷನ್ಸ್ ಏನಿದೆ ಅದು ಇಲ್ಲಿ ಕೊಟ್ಟಿದ್ದಾರೆ. So junior assistant, junior secretariat assistant, general ಅಥವಾ ಫಿನಾನ್ಸ್ ಆ್ಯಂಡ್ ಅಕೌಂಟ್ಸು ಇಲ್ಲ ಸ್ಟೋರ್ಸ್ ಆ್ಯಂಡ್ ಸರ್ವಿಸಸ್ ಏನಿದೆ ಅದರಲ್ಲಿ ಇಷ್ಟು ಲೈಕ್ ಇಷ್ಟು ಡಿಸೇಬಿಲಿಟಿ ಇರೋರು ಕೂಡ ಅಪ್ಲೈ ಮಾಡ್ಕೋಬಹುದು, ಆಯಿತಾ? ಇನ್ನು ಜೂನಿಯರ್ ಸ್ಟೆನೋಗ್ರಾಫರ್ಗೆ ನೋಡೋದಾದರೆ ಮತ್ತೆ ಬಿ ಮತ್ತು ಎಲ್ ವಿ ಇದೆ, ಹೆಚ್ ಹೆಚ್ ಇದೆ. ಹೆಚ್ ಹೆಚ್ ಅಂತ ಹೇಳಿದ್ರೆ ಹಾರ್ಡ್ ಆಫ್ ಹಿಯರಿಂಗ್ ಮತ್ತು ಬ್ಲೈಂಡು ಅಥವಾ ಲೋ ವಿಷನ್ ಇರೋರು, ಆಯಿತಾ? ಇನ್ ಲೈಕ್ ಇಲ್ಲಿ ಏನೇನು ಕೊಟ್ಟಿದ್ದಾರೆ, ಸೊ ಈ ಕ್ಯಾಟಗರಿಗೆ ಸೂಟೇಬಲ್ ಆಗೋರೆಲ್ಲರೂ ಜೂನಿಯರ್ ಸ್ಟೆನೋಗ್ರಾಫರ್ಗೆ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ ಸೂಟ್ ಆಗೋರ್ಗು ಇಲ್ಲಿ ಏನೇನು ಕೊಟ್ಟಿದ್ದಾರೆ ಈ ಡೀಟೇಲ್ಸು ಅದೆಲ್ಲನೂ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ಗೆ ಅಪ್ಲೈ ಮಾಡಬಹುದು. ಆ್ಯಂಡ್ ಇದು ಓನ್ಲಿ ಫಿಸಿಕಲಿ ಡಿಸೇಬಲ್ಡ್ ಇರೋರಿಗೆ ಮಾತ್ರ, ಆಯಿತಾ? ಈ ಕ್ಯಾಟಗರಿ ಲೈಕ್ ಜಸ್ಟ್ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಷ್ಟೇ. ಲೈಕ್ ಡಿಸೇಬಲ್ ಇರೋರು ಕೂಡ ಯಾವುದಕ್ಕೆ ಅಪ್ಲೈ ಮಾಡಿದ್ರು ಕನ್ಫ್ಯೂಷನ್ ಇರುತ್ತಲ್ಲ, ಸೊ ಯಾವ ಥರ ಡಿಸೇಬಿಲಿಟಿ ಇರೋರು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ಬೋದು ಅನ್ನೋ ಡೀಟೇಲ್ಸ್ನ ಈ ಟೇಬಲಲ್ಲಿ ಕೊಟ್ಟಿದ್ದಾರೆ. ಸೊ ಅವಶ್ಯಕತೆ ಇದ್ದವರು ಅಥವಾ ಫಿಸಿಕಲಿ ಡಿಸೇಬಲ್ ಇರೋರು ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಇದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಅದು ಬಿಟ್ಟರೆ ನಿಮಗೆ how to apply, ಹೆಂಗೆ ಅಪ್ಲೈ ಮಾಡೋದು ಎಲ್ಲ ಇನ್ಫಾರ್ಮೇಷನ್ ಗೊತ್ತಾಯಿತು, ಎಲ್ಲ ಆಯಿತು. ಇವಾಗ ಅಪ್ಲೈ ಮಾಡೋದು ಹೆಂಗೆ? So apply only through online, ಆಯಿತಾ? ಆನ್ಲೈನಲ್ಲಿ ಮಾತ್ರನೇ ನೀವು ಅಪ್ಲೈ ಮಾಡೋದಕ್ಕಾಗೋದು, ಆಯಿತಾ? ಆನ್ಲೈನ್ ಬಿಟ್ಟು ಬೇರೆ ಯಾವುದೇ ಆಫ್ಲೈನ್ ಮೋಡ್ ಅವೈಲಬಲ್ ಇಲ್ಲ, ಆಯಿತಾ? ಇಲ್ಲಿ ಕೊಟ್ಟಿದ್ದಾರೆ W W W dot NEERI dot R E S dot in. ಅದು ಬಿಟ್ಟರೆ ನೀವು career dot NEERI dot R E S dot in ಈ ಎರಡು ವೆಬ್ಸೈಟ್ಸಲ್ಲಿ ನೀವು ಅಪ್ಲೈ ಮಾಡಬಹುದು, ಆಯಿತಾ? ಆ್ಯಂಡ್ ನಿಮಗೆ printout of application and payment ಯಾವುದೂ ಸಿಗಲ್ಲ. ಯಾವಾಗ ಅಂದರೆ like after eleven fifty nine P M of thirtieth April, ಅಂದರೆ ಮೂವತ್ತನೇ ತಾರೀಕು, ಏಪ್ರಿಲ್ ಮೂವತ್ತನೇ ತಾರೀ ತಾರೀಕು ನೈಟ್ ಲೆವೆನ್ ಫಿಫ್ಟಿ ನೈನ್ ಆದಮೇಲೆ ನೀವು ಅಪ್ಲಿಕ ಅಪ್ಲೈ ಅಪ್ಲೈ ಮಾಡೋದಕ್ಕೆ ಅಥವಾ ಅಪ್ಲಿಕೇಶನ್ ಪ್ರಿಂಟೌಟ್ ತೊಗೊಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ನೀವು ಅಪ್ಲೈ ಮಾಡಬೇಕಾಗತ್ತೆ, ಓಕೆನಾ? ಇನ್ನು ಎಲ್ಲ ಕಂಪ್ಲೀಟಾಗಿ ಹೆಚ್ಚಿನ ಮಾಹಿತಿ ಬೇಕು ಅಂತಂದು ಎಲ್ಲನೂ ಅವೈಲಬಲ್ ಇದೆ. ಸೊ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ, ಆಯಿತಾ? No hard copy of application or document is required. ನೀವು ಜಸ್ಟ್ ಏನು ಅಪ್ಲೈ ಮಾಡ್ತೀರಾ ಅದರಲ್ಲೆಲ್ಲ ಸಾಫ್ಟ್ ಕಾಪಿನೇ ಅಪ್ಲೈ ಮಾಡಿರ್ತೀರ, ಯಾವುದೇ ರೀತಿ ಅಂತ ಹಾರ್ಡ್ ಕಾಪಿ ಅವಶ್ಯಕತೆ ಇರೋದಿಲ್ಲ, ಆಯಿತಾ? ನೀವು ಒರಿಜಿನಲ್ ಸರ್ಟಿಫಿಕೇಟ್ಸ್ ಅಪ್ಲೈ ಮಾಡಬೇಕು ಅಥವಾ ಎಲ್ಲಾದರೂ ಪೋಸ್ಟ್ ಮೂಲಕ ಕಳಿಸ್ಬೇಕು ಅಂತ ಎಲ್ಲ ಅಂದ್ಕೊಂಡ್ರೆ ಅದು ಅವಶ್ಯಕತೆ ಇಲ್ಲ. ಜಸ್ಟ್ ನೀವೇನು ಸಾಫ್ಟ್ ಕಾಪಿ ಇರುತ್ತೆ ನಿಮ್ಮ ಹತ್ರ ಅದಷ್ಟನ್ನೇ ಅಪ್ಲೈ ಮಾಡಿದ್ರೆ ಸಾಕು. ಸೊ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಕಾಲವು ನಮ್ಮದೇ, ಕೆಲಸವೂ ನಮ್ಮದೇ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ನಿಮ್ಗೆ ಇನ್ಫಾರ್ಮೇಟಿವ್ ಅಂತ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.